Koratagere taluk Holavanahalli ಹೋಬಳಿಯ ಅರಸಾಪುರ ಗ್ರಾಮ ಮತ್ತು ಅಕ್ಕಪಕ್ಕದ ಗ್ರಾಮಗಳಲ್ಲಿ ಕತ್ತಲೋ ಕತ್ತಲು. ಎಫ್ ಟು ವಿಭಾಗ ಅರಸಾಪುರ ಹಾಗೂ ಅಕ್ಕಪಕ್ಕದ ಗ್ರಾಮದ ಗ್ರಾಮಸ್ಥರು ಭಯದಿಂದ ಬದುಕುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಕಾರಣ ಅಕಾಲಿಕ ವಿದ್ಯುತ್. ಕಾಡಿನ ಪ್ರಾಣಿಗಳಿಗೆ ನಾಡಿಗೆ ಸ್ವಾಗತ ಕೋರುವ ಸ್ಥಿತಿ ನಿರ್ಮಾಣವನ್ನು ಬೆಸ್ಕಾಂ ಇಲಾಖೆ ಮಾಡಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯ ಅರಸಾಪುರ ಗ್ರಾಮದ ಗ್ರಾಮಸ್ಥರಿಗೆ ಕೊಟ್ಟ ಕತ್ತಲೆಯ ಕೊಡುಗೆಯಾಗಿದೆ. ಈ ಸಮಸ್ಯೆಯಿಂದ ಆ ಗ್ರಾಮದಲ್ಲಿ ಹೆಚ್ಚಾಗಿ ವೃದ್ಧರು, ದಲಿತರು ಹಾಗೂ ಹಿಂದುಳಿದ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ಸಂಜೆ ವೇಳೆಯಲ್ಲಿ ಹತ್ತು ನಿಮಿಷಕ್ಕೊಮ್ಮೆ ವಿದ್ಯುತ್ತನ್ನು ಕಡಿತಗೊಳಿಸುತ್ತಿರುವುದು ಅವರ ಉಜ್ವಲ ಭವಿಷ್ಯಕ್ಕೆ ಮುಳ್ಳು ಹೇಳಿದಂತಾಗಿದೆ. ಈ ಕತ್ತಲೆ ಭಾಗ್ಯದಿಂದ ಗ್ರಾಮದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಮತ್ತು ಸೊಳ್ಳೆ ಹೆಚ್ಚಾಗಿದ್ದು, ಮಕ್ಕಳ ಹಾಗೂ ಗ್ರಾಮಸ್ಥರ ಆರೋಗ್ಯದ ಸ್ಥಿತಿಯಲ್ಲಿ ಏರುಪೇರು ಕಂಡುಬರುತ್ತಿರುವುದು ಉದಾಹರಣೆಗಳು ಸುಮಾರು ಇವೆ.
ರಂಗನಾಥ್ ಅಂತೇಳಿ ಅರಸಾಪುರ ಗ್ರಾಮಸ್ಥರು ನಾವು. ನಾವು ಮಾಜಿ ಮೆಂಬರು. ಮೆಂಬರ್ ಆದಾಗ ಈ ಲೆಕ್ಕಕ್ಕೆ ಕರೆಂಟ್ ಪ್ರಾಬ್ಲಮ್ ಇರಲಿಲ್ಲ. ಈ ಸರಿ ಇನ್ನೂ ಒಂದು ಈ ನಡುವೆ ಶಾನಾ ಪ್ರಾಬ್ಲಮ್ ಅಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಎಲ್ಲಿ ಜಂಗಲ್ ಕಡ್ದಿಲ್ಲ, ಆ ನಾಲ್ಕು ಕನಿ ಬಿತ್ತು ಅಂದ್ರೆ ರಾತ್ರಿ ಎಲ್ಲ ಕರೆಂಟ್ ಇರಲ್ಲ ಸರ್. ಅದು ಸೊಳ್ಳೆ ಮಕ್ಕಳು ಮರಿ ಮನಿ ಕಣಕ್ಕೂ ಆಗಲ್ಲ, ಬೆಳಕಿರಲ್ಲ. ಊರ್ ಮುಂದೆ ಸಮೇತ ಎಲ್ಲಿ ತುಟಿ ಪಿಟಿ ಕನ್ನಂಗಿಲ್ಲ ಜನ, ಆ ಥರ ಕತ್ಲು ಕವ್ಕೊಂಡಿರ್ತೈತೆ. ಮೊನ್ನೆ ನಾನು ಎಸ್ ಅವ್ರಿಗೆ ಫೋನ್ ಮಾಡಿದೆ, ಎಸ್ ಅವರು ರಾಂಗ್ ಹಾಕ್ತಿದ್ರು. ತಿರ್ಗಿ ಆಮೇಲೆ ಲಿಟ್ರಲಿ ಸೆಕ್ಷನಿಗೆ ಮಾಡಿದೆ, ನಾನೇ ಮಾಡಿದ್ದು. ನಂಬರ್ ಎಲ್ಲ ಅವೇ, ನಂಬರ್ ಎಲ್ಲ ಕೊಡ್ತೀನಿ ನಾನು. ಲೈನ್ ಮ್ಯಾನಿಗೆ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ, ಲೈನ್ ಮ್ಯಾನ್ ಎತ್ತದೇ ಇಲ್ಲ. ಯಾಕೆ ಗೊತ್ತೇ, ಟೈಮ್ ಆಗೋಗಿರ್ತೈತೆ. ಇವ್ರಿಗೆ ಕೇಳಿದ್ರೆ ಇಲ್ಲಪ್ಪ ಮೇನ್ ಸಪ್ಲೈ ತೆಗ್ದವ್ರೆ ಅಂತ ನಿಟ್ರಳ್ಳಿಯವ್ರು ಹೇಳ್ತಾರೆ. ನಮ್ಮ ಎಸ್ ಫೋನೇ ಎತ್ತಲ್ಲ
ಮೋಟ್ರ್ ಲೈನ್ ಎಷ್ಟೊತ್ತು ಕೊಡ್ತಾರೆ?
ಸರ್. ಅದೂ ಪ್ರಾಬ್ಲಮ್ಮೇ. ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಒಂದು ತಿಂಗಳಿಂದ ಪ್ರಾಬ್ಲಮ್ ಆಯ್ತು. ಮೊದಲು ಪ್ರಾಬ್ಲಮ್ ಏನು ಇರಲಿಲ್ಲ, ನಾವು ಹೇಳಕ್ ಬರಲ್ಲ. ಒಂದು ತಿಂಗಳಿಂದ ಈಚೆಗೆ ಅದು ಪ್ರಾಬ್ಲಮ್ಮೇ. ಎಫ್ ಟು ಎಫ್ ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು. ಇದು ಹತ್ತು ಹತ್ತು ನಿಮಿಷಕ್ಕೂ ತೆಗಿತಾರೆ ಸರ್ ಊರಿಂದು.
ಊರಿಂದು.
ಎಫ್ ಎಫ್ ಸಿಕ್ಸು ಈ ಏನಿಲ್ಲ, ಹತ್ತು ಹತ್ತು ನಿಮಿಷಕ್ಕೆ ತೆಗಿತಾ ಇರ್ತಾರೆ. ರಾತ್ರಿ ನಾಲ್ಕು ಹನಿ ಬಿತ್ತು ಅಂದ್ರೆ ಊರಿಂದ ಇರಲ್ಲ, ಹೊಲ್ದತ್ರ ಇರಲ್ಲ. ಹೊಲ್ದತ್ರ ಇರೋ ಜನ ಏನಾಗಬೇಕು ಸರ್? ಹೊಲ್ದತ್ರ ಬೇಜಾನ್ ಜನ ಸಂಸಾರ ಕಟ್ಕೊಂಡು ಅಲ್ಲೇ ಜೀವನ ಮಾಡೋ ಅಂತ ಜನ ಅವ್ರೆ. ಇವತ್ತು ಊರಾಗ ಏನೋ ಒಂದ್ ಲೆಕ್ಕಕ್ಕೆ ಇದ್ಬಿಡ್ತೀವಿ, ಹೊಲ್ದತ್ರ ಇರೋ ಜನ ಏನಾಗ್ಬೇಕು? ಅದು ಇಲ್ಲ, ಇತ್ತು ಊರಾಗೂ ಇರಲ್ಲ. ಅಂತ ಪರಿಸ್ಥಿತಿ ತಂದಿಕ್ಕೆ.